ಅಸ್ ನಮ್ಮೊಳಗಿನ ನಾವುಗೆ ಹಾರ್ದಿಕ ಸ್ವಾಗತ. ಕೂಪ ಮಂಡೂಕದ ಹಾಗೆ ಇರಬೇಡ ಅಂತ ಗಾದೆ ಕೇಳಿರ್ತೀರ. ಆದರೆ ಈ ಮಂಡೂಕ ಅಂದರೆ ಕಪ್ಪೆ ಬಗ್ಗೆ ಹೆಚ್ಚಿನ ಜನಕ್ಕೆ ತಿಳಿಯದ 10 ವಿಚಾರಗಳನ್ನು ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ, ಕಪ್ಪೆಗೆ 3 ಕಣ್ರೆಪ್ಪೆಗಳು ಇರುತ್ತವೆ. ಹೌದು ಸ್ನೇಹಿತರೆ, ಇದನ್ನು ನಿಕ್ಟಿಟೇಟಿಂಗ್ ಮೆಂಬ್ರೇನ್ ಎಂದು ಕರೆಯುತ್ತಾರೆ. ಇದು ಕಪ್ಪೆಯ ಕಣ್ಣುಗಳನ್ನು ಸುರಕ್ಷಿತವಾಗಿ ಇಡಲು ಮತ್ತು ಕಣ್ಣುಗಳು ತೇವವಾಗಿದ್ದರೂ ಸಹ ಸ್ಪಷ್ಟವಾಗಿ ನೋಡಲು ಸಹಾಯ ಮಾಡುತ್ತದೆ. ಕಪ್ಪೆಗಳು ಎವಾಲ್ವ್ ಆದಂತೆ ಮೂರನೆಯ ಕಣ್ರೆಪ್ಪೆಯೂ ಸಹ ಬೆಳೆದು ಕಪ್ಪೆಯು ಪ್ರಕೃತಿಯ ಅಡೆತಡೆಗಳನ್ನು ಹೇಗೆ ಅದ್ಭುತವಾಗಿ ಎದುರಿಸುತ್ತದೆ ಎನ್ನುವುದಕ್ಕೆ ಒಂದು ಉದಾಹರಣೆಯಾಗಿದೆ. ಎರಡನೆಯದು, ಕಪ್ಪೆಗಳು ತಿಂದ ಆಹಾರವನ್ನು ಮುಳುಗಲು ತನ್ನ ಕಣ್ಣುಗಳನ್ನು ಉಪಯೋಗಿಸುತ್ತವೆ. ಹೌದು, ಇದು ಆಶ್ಚರ್ಯವಾದರೂ ಸತ್ಯ. ಯಾವಾಗ ಒಂದು ಕಪ್ಪೆ ಹುಳುಗಳನ್ನು ತನ್ನ ಅಂಟಿನ ನಾಲಿಗೆಯಿಂದ ಹಿಡಿಯುತ್ತದೆಯೋ ಆಗ ತನ್ನ ಕಣ್ಣುಗಳನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತದೆ. ಅಂದರೆ ಕಣ್ಣುಗಳನ್ನು ತನ್ನ ತಲೆಬುರುಡೆವರೆಗೂ ಎಳೆದುಕೊಂಡು ಅದರ ಸಹಾಯದಿಂದ ಪ್ರೆಷರ್ ಕ್ರಿಯೇಟ್ ಮಾಡಿ ಆ ಮೂಲಕ ಆಹಾರವನ್ನು ಗಂಟಲಿನ ಒಳಗೆ ತೂರಿಸುತ್ತದೆ. ಇದೊಂದು ವಿಶಿಷ್ಟವಾದ ಆಹಾರ ಸೇವಿಸುವ ಮೆಕ್ಯಾನಿಸಮ್ ಆಗಿರುತ್ತದೆ. ಇದರಿಂದ ಕಪ್ಪೆಗೆ ತನ್ನ ಬಾಯಿಗಿಂತಲೂ ದೊಡ್ಡದಾದ ಹುಳುಗಳನ್ನು ತಿನ್ನಲು ಆಗುತ್ತವೆ. ಮೂರನೆಯದಾಗಿ, ಕಪ್ಪೆಗೆ ಅತಿ ಸೂಕ್ಷ್ಮವಾದ ಶಬ್ದಗಳನ್ನು ಗ್ರಹಿಸುವ ಶಕ್ತಿ ಇದೆ. ಹೌದು ಸ್ನೇಹಿತರೆ, ಕಪ್ಪೆಗಳಿಗೆ ಅತಿ ಸೂಕ್ಷ್ಮವಾದ ಕಿವಿ ಪದರಗಳು ಅಂದರೆ ಟಿಂಪ್ಯಾನಮ್ ಇದ್ದು, ಇದರಿಂದ ಅತಿಯಾದ ಸೂಕ್ಷ್ಮವಾದ ಶಬ್ದಗಳನ್ನೂ ಸಹ ನಿಖರವಾಗಿ ಕೇಳಿಸಿಕೊಳ್ಳುವ ಸಾಮರ್ಥ್ಯವನ್ನು ಕಪ್ಪೆಗಳು ಹೊಂದಿವೆ. ಈ ಅತಿ ಸೂಕ್ಷ್ಮ ಆಲಿಸುವಿಕೆಯಿಂದ ವಾತಾವರಣದಲ್ಲಿ ಏನೇ ಹೆಚ್ಚು ಕಮ್ಮಿಯಾದರೂ ಮತ್ತು ಯಾವುದೇ ತರಹದ ಅಪಾಯ ಅಥವಾ ತಮ್ಮ ಸಂಗಾತಿಯ ಕೂಗುವಿಕೆಗಳನ್ನೂ ಸಹ ಇದರಿಂದ ಕಂಡುಹಿಡಿಯುತ್ತವೆ. 4, ಕಪ್ಪೆಗಳು ಅದರದ್ದೇ ಆದ ಸ್ಪೀಶೀಸ್ ಅಂದರೆ ತಮ್ಮದೇ ವರ್ಗಕ್ಕೆ ಸೇರಿದ ಕಪ್ಪೆಗಳ ಜೊತೆಗೆ ಮಾತ್ರ ಕೂಡುವಿಕೆಯನ್ನು ಮಾಡುತ್ತವೆ. ಬೇರೆ ಕಪ್ಪೆಗಳ ಜೊತೆಗೆ ಬಿಟ್ಟರೂ ಸಹ ತಮ್ಮ ಜೊತೆಗಾರರನ್ನು ಅವುಗಳ ಸೂಕ್ಷ್ಮವಾದ ಕರೆಯ ಮೂಲಕ ಕಂಡುಹಿಡಿದುಕೊಳ್ಳುತ್ತವೆ. ಇದನ್ನು ಮೇಟಿಂಗ್ ಕಾಲ್ಸ್ ಎಂದು ಕರೆಯುತ್ತಾರೆ. 5, ಕಪ್ಪೆಗಳು ಭೂಕಂಪನವನ್ನು ಕಂಡುಹಿಡಿಯುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಹೌದು, ಒಂದು ಅಧ್ಯಯನದ ಪ್ರಕಾರ ಭೂಮಿಯಲ್ಲಿ ಆಗುವ ಕಂಪನಗಳನ್ನು ಕಪ್ಪೆಗಳು ಗ್ರಹಿಸುತ್ತವೆ ಮತ್ತು ಅದರಿಂದ ಆಗುವ ಕೆಲವು ವೈಪರೀತ್ಯಗಳೂ ಸಹ ಕಪ್ಪೆಗಳಿಗೆ ತಿಳಿಯುತ್ತವೆ. ಕಪ್ಪೆಗಳಿಗೆ ಇರುವ ಈ ಅಸಾಮಾನ್ಯ ಗ್ರಹಿಕಾ ಶಕ್ತಿಯನ್ನು ನಾವು ಭೂಕಂಪನದ ಮುನ್ನೆಚ್ಚರಿಕೆ ಕ್ರಮವಾಗಿ ತೆಗೆದುಕೊಳ್ಳಬಹುದಾಗಿದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಸಂಶೋಧನೆಗಳ ಅಗತ್ಯವಿದೆ.